ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ವೆಂಕಟರಮಣ ಹೆಗಡೆ, ವೇದ ಆರೋಗ್ಯ ಕೇಂದ್ರ, Nisarga Mane, ಶಿರಸಿ. ಆತ್ಮೀಯ ವೀಕ್ಷಕರಿಗೆ, ಆತ್ಮೀಯ ಸಾಧಕರಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಹೃದಯಪೂರ್ವಕ ಸ್ವಾಗತವನ್ನು ಹೇಳ್ತಾ, ಇವತ್ತು ಅನೇಕರನ್ನ ಹುಳಿತೇಗು, ಎದೆ ಉರಿ ಕಾಡ್ತಾ ಇದೆ. ಈ ಒಂದು ACID REFLUX ಅಂತ ಹೇಳ್ತೀವಿ. ಸೊ ರಾತ್ರಿ ಮಲಗಿದಾಗ ಆ್ಯಸಿಡ್ ಹಿಂದ್ಗಡೆ ಬಂದಂಗೆ ಆಗೋದು, ಸೊ ಎದೆ ಎಲ್ಲ ಉರಿ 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 ಆಗೋದು, ಅಯ್ಯೋ ಹಾರ್ಟ್ ಅಟ್ಯಾಕು ಆಯ್ತೇನೋ ಅಂತ ಅನಿಸೋದು, ಇದೆಲ್ಲ ಆಗತ್ತೆ. ಅದರಲ್ಲಿ ಹಾರ್ಟ್ ಸಮಸ್ಯೆ ಇರಲ್ಲ, ಅದು ಹೆಚ್ಚಾದಂಥ ಎಸಿಡಿಟಿಯಿಂದ ಅಥವಾ ಈ ಒಂದು ACID REFLUX, acid return ಬರೋದ್ರಿಂದ, ಹೊಟ್ಟೆಲಿರುವಂಥ ಆ್ಯಸಿಡ್ ರಿಟರ್ನ್ ಮೇಲ್ಗಡೆ ಈಸೋಫೇಜಿಯಸ್ ಕಡೆ ಬರೋದ್ರಿಂದ ಹಂಗಾಗತ್ತೆ. ಸೊ ಅದ್ರ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ನಾನು ನಿಮಗೆ ವಿವರಣೆಗಳನ್ನು ತಿಳಿಸ್ಕೊಡ್ಲಿಕ್ಕಿದ್ದೇನೆ. ಆತ್ಮೀಯರೇ, ನಿಮಗೆ ಫ್ರೀ ಆನ್ಲೈನ್ ಕನ್ಸಲ್ಟೇಷನ್ ಸಲುವಾಗಿ 7406853563 ನಂಬರ್ಗೆ ಒಂದು ಕಾಲ್ ಮಾಡಿದ್ರೆ ಒಂದು ವಾರದ ಒಳಗಾಗಿ ನಮ್ಮ ವೈದ್ಯರ ತಂಡದಲ್ಲಿ ಒಬ್ಬರು ವೈದ್ಯರು ತಮಗೆ ಕಾಲ್ ಮಾಡ್ತಾರೆ. ಆಗ ವೈದ್ಯರೊಂದಿಗೆ ನೇರವಾಗಿ ಮಾತನಾಡಿ ತಮ್ಮ ಸಂಶಯಗಳನ್ನು ಬಗೆಹರಿಸಲಿಕೊಳ್ಳಲಿಕ್ಕೆ ಸಾಧ್ಯ. ಅಷ್ಟೇ ಅಲ್ಲ, ನಿಮಗೆ ನಾವು ಆಹಾರದ ಪಟ್ಟಿ, ಮನೆ ಮದ್ದು ಹಾಗೂ ಆಹಾರ ಔಷಧಿ ಯಾವ್ಯಾವ ತೆಗೆದುಕೊಳ್ಬೇಕು ಅನ್ನೋದನ್ನು ಕೂಡ ಗೈಡ್ ಮಾಡ್ತೇವೆ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಬೆಲ್ ಐಕಾನ್ ಒತ್ತಿ, ಸೊ ನೋಟಿಫಿಕೇಷನ್ ಬರಲಿಕ್ಕೆ ಅನುಕೂಲ ಆಗುತ್ತೆ. ಹಾಗೆ ಆದಮೇಲೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ doctor Hegde's health tips WhatsApp group ಈ ಒಂದು ಲಿಂಕ್ ಇದೆ, ಅದನ್ನು ಕ್ಲಿಕ್ ಮಾಡಿ ನಮ್ಮ ಗ್ರೂಪನ್ನು ಜಾಯಿನ್ ಆಗಿ ಡೈಲಿ ನಾವು ನಿಮಗೆ ಹೆಲ್ತ್ ಟಿಪ್ಸನ್ನು ಕಳಿಸ್ಲಿಕ್ಕಾಗತ್ತೆ. ಹಾಗಾದರೆ ಇವತ್ತಿನ ಸಂಚಿಕೆಯಲ್ಲಿ ನಾವು ಈ ಒಂದು ಎಸಿಡಿಟಿ, ಈ ಹುಳಿತೇಗನ್ನು ಕಡಿಮೆ ಮಾಡೋದ್ರ ಬಗ್ಗೆ ತಿಳ್ಕೊಳ್ಳಿಕ್ಕಿದ್ದೇವೆ. ಸೊ ಹಾಗಾದರೆ ಮೊದಲನೇದು 9 ಪಾಯಿಂಟ್ಗಳನ್ನು ನಾನು ಹೇಳಲಿಕ್ಕೆ ಹೊರಡ್ತೇನೆ. ಏನು ಹುಳಿತೇಗನ್ನು ಕಡಿಮೆ ಮಾಡುವಂತಹ 9 ಪಾಯಿಂಟ್. ಸೊ ಹಾಗಾದರೆ ಮೊದಲನೆಯ ಪಾಯಿಂಟ್ ಯಾವುದು? ನಿಧಾನವಾಗಿ ಅಗಿಯುತ್ತಾ ಆಹಾರ ಸೇವನೆಯನ್ನು ಮಾಡಬೇಕು. ನೋಡಿ, ಒಂದೇ ಸಲ ಅತಿ ಹೆಚ್ಚು ಪ್ರಮಾಣದಲ್ಲಿ ಆಹಾರವನ್ನು ಸೇವಿಸುವುದರಿಂದ ತೊಂದರೆ ಆಗುತ್ತೆ. ಅದರ ಬದಲಾಗಿ ಕಡಿಮೆ ಪ್ರಮಾಣದಲ್ಲಿ ನಿಧಾನವಾಗಿ ಹಸಿವೆಯಾದ ನಂತರ ಸೇವಿಸೋದು ಒಳ್ಳೆಯದು. ಸೊ ಯಾರಿಗೆ ಈ ಥರ ಹುಳಿತೇಗ ಬರುತ್ತೋ ಅವರು, ಎದೆ ಉರಿ ಬರೋರು, ACID REFLUX ಇರೋರು ಹಸಿವೆ ಆದಾಗಲೇ ತಿನ್ನಬೇಕು. ಸೊ ಒಂದು ಮೊದಲನೇ ಪಾಯಿಂಟ್. 9 ಪಾಯಿಂಟನ್ನು ನಾನಿವತ್ತು ನಿಮಗೆ ಸ್ಲೈಡ್ಗಳ ಮೂಲಕ ತೋರಿಸ್ತೇನೆ. ನಮಗೆ ಐಡಿಯಾ ಬರ್ತಾ ಹೋಗುತ್ತೆ, ನೀವು ನೋಟ್ ಮಾಡ್ಕೊಳ್ತಾ ಹೋಗಿ. ಇಲ್ಲಿ ಇನ್ನೊಂದು ಸಲ ನೀವು ಇದೇ ವಿಡಿಯೋವನ್ನು ನೋಡ್ಬೋದು. ಸೊ ಹಾಗಾದರೆ ಮೊದಲನೇ ಪಾಯಿಂಟು ನಿಧಾನವಾಗಿ ಸೇವಿಸುವಂಥದ್ದು. ನೆಕ್ಸ್ಟ್ ಪಾಯಿಂಟು ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದು. ಸೊ ಭಾಳ ಮುಖ್ಯ. ಅನೇಕರು ಬೊಜ್ಜಿದ್ದವರಿಗೆ ಈ ACID REFLUX ತುಂಬ ಕಾಮನ್. ಸೊ ಹಾಗಾಗಿ ತೂಕವನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೆ ನಾವು ಪ್ರಯತ್ನವನ್ನು ಮುಂದುವರಿಸಬೇಕು. ನಾನು ಅನೇಕ ಸಂಚಿಕೆಗಳಲ್ಲಿ ನಿಮಗೆ ಹೇಳ್ಕೊಟ್ಟಿದ್ದೇನೆ. ಈ ಒಂದು ಆ್ಯಪಲ್ ಸಿಡರ್ ವಿನೆಗರ್ ಒಂದೊಂದು ಸ್ಪೂನ್, ಕೆಲವರು ಹೇಳಿದರು ಹೀಟ್ ಆಯಿತು ಸರ್ ಅಂಥೇಳಿ. ಸೊ ಅದು ಹೀಟಲ್ಲ, ಆ್ಯಪಲ್ ಸಿಡರ್ ವಿನೆಗರ್ಲಿರುವಂಥ ಕೆಲವು ಅಂಶಗಳು ಮೂತ್ರದಲ್ಲಿ ಹೋಗಬೇಕಾದ್ರೆ ಸ್ವಲ್ಪ ಮೂತ್ರದ ಬಣ್ಣ ಬದಲಾಗುತ್ತೆ, ಅದರಿಂದ ಹೀಟ್ ಅಂತೇಳಿ ಅನೇಕರು ತಪ್ಪು ಕಲ್ಪನೆ ಮಾಡ್ಕೊಂಡಿದ್ದಾರೆ. ಸೊ ಹಾಗಾಗಿ ಅದ್ರ ಬಗ್ಗೆ ಏನೂ ಹೆದರುವ ಅಗತ್ಯತೆ ಇಲ್ಲ. ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಒಂದು ಗ್ಲಾಸ್ ನೀರಿಗೆ ಒಂದು ಚಮಚ ಆ್ಯಪಲ್ ಸಿಡರ್ನ ಹಾಕಿ, ಆ್ಯಪಲ್ ಸಿಡರ್ ವಿನೆಗರ್ನ ಹಾಕಿ ನೀವು ಕುಡಿಯೋದ್ರಿಂದಾಗಿ ACID REFLUX ಕಡಿಮೆ ಆಗಲಿಕ್ಕೂ ಅನುಕೂಲ ಆಗುತ್ತೆ, ತೂಕ ಕಡಿಮೆ ಆಗಲಿಕ್ಕೆ ಅನುಕೂಲ ಆಗುತ್ತೆ, ತನ್ಮೂಲಕ ಇದರ ಮೂಲ ಕಾರಣ ಸರಿಯಾಗಲಿಕ್ಕೆ ಅನುಕೂಲ ಆಗುತ್ತೆ. ನೆಕ್ಸ್ಟ್ ಯಾವುದು?
ಧೂಮಪಾನವನ್ನು ಬಿಡೋದು. ಸೊ ನಾನು ಹೇಳಿದ 9 ಪಾಯಿಂಟ್ ಹೇಳ್ತೇನೆ ಅಂಥೇಳಿ. ಮೂರನೇ ಪಾಯಿಂಟ್, ಸೊ ಧೂಮಪಾನಿಗಳಲ್ಲಿ ACID REFLUX ನಾವು ತುಂಬ ಕಾಮನ್ನಾಗಿ ನೋಡ್ತೇವೆ. ಸೊ ದಯಮಾಡಿ ಧೂಮಪಾನವನ್ನು ಬಿಡಿ. ಈ ಒಂದು ಸಿಗರೇಟ್ ಸೇವನೆ, ಬೀಡಿ ಸೇವನೆ ಬಹಳ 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 ಕೆಟ್ಟದ್ದು. ಇದರಿಂದಾಗಿ ಎಲ್ಲ ರೋಗಗಳು ನಮ್ಮನ್ನು ಮುತ್ಕೋಬೋದು. ಸೊ ಹಾಗಾಗಿ ತಮ್ಮ ಹತ್ರ ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೇನೆ, ಧೂಮಪಾನಿಗಳೇ ಅಥವಾ ಬೀಡಿ ಸೇದುವವರೇ, ಸಿಗರೇಟ್ ಸೇದುವವರೇ, ದಯಮಾಡಿ ಇತ್ತ ಗಮನಿಸಿ. ನೀವು ಕಡಿಮೆ ಮಾಡ್ತಾ ಕಡಿಮೆ ಮಾಡ್ತಾ ಕಡಿಮೆ ಮಾಡ್ತಾ ಬಂದು ಒಂದು ದಿವಸ ಬಿಡಲಿಕ್ಕೆ ಪ್ರಯತ್ನ ಮಾಡಿ. ಸೊ ನಿಮಗೆ ಕಡಿಮೆ ಮಾಡುವಾಗ ಅನುಕೂಲ ಆಗಲಿಕ್ಕೆ ಸಾಮಾನ್ಯವಾಗಿ ಅನೇಕ ಕಂಪನಿಗಳು ಈ ಒಂದು ಸಿಗರೇಟಲ್ಲಿ ಅಥವಾ ತಂಬಾಕಲ್ಲಿ 2,000 ರಿಂದ 3,000 ಕೆಟ್ಟ ಕೆಮಿಕಲ್ಸ್ ಇರುತ್ತೆ. ಆದರೆ ಬರೀ ನಿಕೋಟೆಕ್ಸ್ ಒಂದನ್ನೇ ಹಾಕಿ ನಮಗೆ ಬಿಡಲಿಕ್ಕೆ ಅನುಕೂಲ ಮಾಡಿಕೊಡ್ಲಿಕ್ಕೆ ನಿಕೋಗಮ್, ನಿಕೋಟೆಕ್ಸ್ 4 mg, 2 mg ಅಂತೆಲ್ಲ ಚೂಯಿಂಗ್ ಗಮ್ ಸಿಗುತ್ತೆ ಮೆಡಿಕಲ್ ಶಾಪಲ್ಲಿ. ಸೊ ಈ ಒಂದು ಚೂಯಿಂಗ್ ಗಮ್ಮನ್ನು ಬಾಯಲ್ಲಿ ಇಟ್ಕೊಂಡ್ರೆ ಒಂದು ತಾಸು ಅಗಿಲಿಕ್ಕಾಗತ್ತೆ. ಆ ಒಂದು ತಾಸು ನಿಮಗೆ ಸಿಗರೇಟ್ ಸೇದಬೇಕು ಅನಿಸಲ್ಲ. ಸಾಮಾನ್ಯವಾಗಿ ಸಿಗರೇಟ್ ಸೇದೋರಿಗೆ ಏನಾಗಿರುತ್ತೆ, ಬೆಳಗ್ಗೆ ತಿಂಡಿ ಆದ ಕೂಡಲೇ ಎದ್ದು ಕೂಡಲೇ ಒಂದು, ಟೀ ಕುಡಿದ ಕೂಡಲೇ, ತಿಂಡಿ ಆದಮೇಲೆ ಒಂದು, ಮತ್ತು ಟೀ ಆದಮೇಲೆ ಒಂದು, ಆ ಟೀನೂ ಒಳ್ಳೆಯದಲ್ಲ, ಸಿಗರೇಟು ಒಳ್ಳೆಯದಲ್ಲ. ಆಮೇಲೆ ಮಧ್ಯಾಹ್ನ ಊಟ ಆದ ಕೂಡಲೇ ಒಂದು, ಹೀಗೆ ಅಭ್ಯಾಸ ಇರುತ್ತೆ. ಸೊ ಆವಾಗ ನೀವು ಮೊದಲನೇ ವಾರ ಈ ನಿಕೋಗಮ್ ಅಥವಾ ನಿಕೋಟೆಕ್ಸನ್ನು ಎಷ್ಟು ಸಿಗರೇಟ್ ಸೇದ್ತೀರಲ್ಲ, ಉದಾಹರಣೆ ಬೀಡಿ ಸೇದ್ತೀರಲ್ಲ 10 ಅಂತಿದ್ರೆ 10 ಒಂದನೇ ವಾರ ತಿನ್ನಬೇಕು, ಸಿಗರೇಟ್ ಬಿಟ್ಟೇ ಬಿಡಬೇಕು, ಬೀಡಿ ಬಿಟ್ಟೇ ಬಿಡಬೇಕು. ಎರಡನೇ ವಾರ ಅದನ್ನು 9ಕ್ಕೆ ತರಬೇಕು. ಯಾವುದನ್ನು? ಚೂಯಿಂಗಮ್ಮನ್ನು. ಸಿಗರೇಟ್ ಮತ್ತೆ ಶುರು ಮಾಡಬಾರ್ದು, ಬೀಡಿ ಶುರು ಮಾಡಬಾರ್ದು. ಮೂರನೇ ವಾರ ಅದನ್ನು 8ಕ್ಕೆ ತರಬೇಕು, ನಾಲ್ಕನೇ ವಾರ 7ಕ್ಕೆ ತರಬೇಕು. ಹೀಗೆ ಮಾಡಿ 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 ಲಾಸ್ಟ್ ವೀಕ್ 0. ಹಾಗೆ ಒಂದೊಂದು ವಾರದಲ್ಲಿ ಒಂದೊಂದು ಕಡಿಮೆ ಮಾಡ್ತಾ ಬರಬೇಕು. ಸೋಮವಾರದಿಂದ ರವಿವಾರದವರೆಗೆ ವಾರ ಅಂತ ನಾವು ಇಟ್ಕೊಂಡ್ರೆ, ಸೋಮವಾರ ದಿವಸದಿಂದ ರವಿವಾರದವರೆಗೂ 10 ಚೂಯಿಂಗಮ್ ಪರ್ ಡೇ, ಆಮೇಲೆ 9 per day, 8 per day, 7 per day, 6, 5, 4, 3, 2, 1. So 0, next week 0. So ಹೀಗೆ ನೀವು ತಮ್ಮ ಈ ಒಂದು ಸಿಗರೇಟ್ ಸೇವನೆಯನ್ನು ಅಥವಾ ಗುಟ್ಕಾ ಸೇವನೆ ಕೆಲವರು ಮಾಡ್ತಾರೆ. ಸೊ ಈ ಗುಟ್ಕಾ ಕೂಡ ಬಹಳ ಬಹಳ ಕೆಟ್ಟದ್ದು. ಸೊ ಬಾಯಿಯ ಕ್ಯಾನ್ಸರ್ ಒಂದೇ ಅಲ್ಲ, ಹೃದಯ ರೋಗಕ್ಕೂ, BPಗೂ, ಸ್ಟ್ರೋಕಿಗೂ ಎಲ್ಲದಕ್ಕೂ ಮೂಲ ಕಾರಣ ತಂಬಾಕು, one of the main cause. So ಹಾಗಾಗಿ ದಯಮಾಡಿ ಈ ಒಂದು ತಂಬಾಕನ್ನು ನಿಲ್ಲಿಸಲಿಕ್ಕೆ ಗಟ್ಟಿ ಮನಸ್ಸು ಮಾಡಿ ಆತ್ಮೀಯರೇ. ಸೊ ಮುಂದಿನ ಪಾಯಿಂಟನ್ನು ನೋಡೋಣ, ಕಾರ್ಬೋನೇಟೆಡ್ ಪಾನೀಯ. ಹೌದು, ಈ ಒಂದು ಕಾರ್ಬೋನೇಟೆಡ್ ಪಾನೀಯಗಳು, ಸಾಫ್ಟ್ ಡ್ರಿಂಕ್ಸ್ ಏನು ಬರುತ್ತಲ್ಲ, ಈ ಒಂದು ಸಾಫ್ಟ್ ಡ್ರಿಂಕ್ಸು ಅಥವಾ ತಂಪು ಪಾನೀಯಗಳನ್ನು ದಯಮಾಡಿ ಬಿಡಿ. ಅಷ್ಟೇ ನಿಮಗೆ ಜ್ಯೂಸ್ ಕುಡಿಬೇಕು ಅಂತೇಳಿ ತಾಜಾ ಹಣ್ಣಿನ ಜ್ಯೂಸನ್ನು ಮಾಡ್ಕೊಂಡು ಕುಡೀರಿ. ಈಗ ಅಂಗಡಿಗೆ ಹೋದರೂ ಕೂಡ ಸಕ್ಕರೆಯನ್ನು ಹಾಕದೆ, ಐಸ್ ವಾಟರ್ನ ಹಾಕ್ಸದೆ, ಹಾಗೆ ಡ್ರೈ ಸಾಲಿಡ್ ಜ್ಯೂಸ್ ಅಂದರೆ ಕೊಡ್ತಾರೆ. ನೀರು ಹಾಕಲ್ಲ, ಸಕ್ಕರೆನೂ ಹಾಕಲ್ಲ, ಐಸು ಹಾಕಲ್ಲ. ಹಾಗೆ ಮಾಡಿ ನೀವು ಜ್ಯೂಸನ್ನು ಕುಡಿಬೇಕೇ ಹೊರತು ತಂಪು ಪಾನೀಯಗಳನ್ನು ದಯಮಾಡಿ ಬಿಡಿ. ಇವತ್ತು ಮಕ್ಕಳಿಗೆ ಅದು ಅಭ್ಯಾಸ ಆಗಿಬಿಟ್ಟಿದೆ. ಸೊ ಅದು ಒಂದು ಅಡಿಕ್ಷನ್. ಸೊ ಅದರಲ್ಲಿರುವಂತಹ ಅನೇಕ ಕೆಟ್ಟ ರಾಸಾಯನಿಕಗಳು ಬಹಳ ತೊಂದರೆಯನ್ನು ಮಾಡುತ್ತೆ, ಎಲುಬನ್ನು ಫ್ರೆಜೈಲ್ ಮಾಡುತ್ತೆ, ಕ್ಯಾಲ್ಶಿಯಂ ಅಬ್ಸರ್ಬ್ ಆಗದೇ ಇದ್ದಾಗ ಮಾಡುತ್ತೆ. ಟೋಟಲಿ ಇದು ನಮ್ಮ ಆರೋಗ್ಯವನ್ನು ಪೂರ್ತಿ ಹಾಳು ಮಾಡುತ್ತೆ. ಸೊ ನಮ್ಮ ಮಕ್ಕಳಿಗೆ ಅನೇಕರಿಗೆ ಈ ಒಂದು ತಂಪು ಪಾನೀಯ ಅಭ್ಯಾಸ ಆಗಿದೆ, ಅದನ್ನು ದಯಮಾಡಿ ಬಿಡಬೇಕು. ಈ ACID REFLUX ಇದ್ದವರಂತೂ ತಂಪು ಪಾನೀಯದಿಂದ ಇದು ಜಾಸ್ತಿ ಆಗುತ್ತೆ. ಹಾಗಾಗಿ ಅದನ್ನು ಬಿಟ್ಟು ನ್ಯಾಚುರಲ್ ಜ್ಯೂಸ್ಗಳನ್ನು ತೆಗೆದುಕೊಳ್ಳಿ ಅನ್ನೋದು ನನ್ನ ಪ್ರಾರ್ಥನೆ. ಹಾಗೆ ಹಣ್ಣುಗಳನ್ನು ಕೂಡ ನಾವು ಸೇವಿಸ್ಬೋದು. ನೆಕ್ಸ್ಟ್, ಕೆಲವೊಂದು ಆಹಾರಗಳನ್ನು ತ್ಯಜಿಸಬೇಕು. ಈಗ ಕೆಲವು ಸಲ ಏನಾಗುತ್ತೆ, ಕೆಲವರಿಗೆ ಕೆಫಿನ್ ಇರುವಂಥ ಆಹಾರ ಅಂದರೆ ಕಾಫಿ ಕುಡಿದ್ರೆ ಕುಡಿಯುವ ಖುಷಿ ಆಗುತ್ತೆ, ಆಮೇಲೆ ಅವರಿಗೆ ACID REFLUX ಬರುತ್ತೆ. ಸೊ ಆ ಥರದ್ದು ಕೆಲವರಿಗೆ ಚಾಕ್ಲೇಟೇ ಕೆಲವರಿಗೆ ಆಗಲ್ಲ, ಚಾಕ್ಲೇಟ್ ಫ್ಲೇವರ್ ಕೆಲವರಿಗೆ ಆಗಲ್ಲ. ಅದನ್ನು ನಾವು ಗಮನಿಸಬೇಕು. ನಮಗೆ ಕಡಿಮೆ ಆಗುವವರೆಗೆ, ಈ ACID REFLUX ಕಡಿಮೆ ಆಗುವವರೆಗೆ ದಯಮಾಡಿ ತಮಗೆ ಯಾವುದು ಆಗೋದಿಲ್ವೋ, ಯಾವುದರಿಂದ ಅದು ಹೆಚ್ಚಾಗುತ್ತೋ ಆ ಆಹಾರವನ್ನು ಅವಾಯ್ಡ್ ಮಾಡಲಿಕ್ಕೆ ಟ್ರೈ ಮಾಡಿ. ಮುಖ್ಯವಾಗಿ ಕೆಫಿನ್ ಇರುವಂಥ ಆಹಾರ ಹಾಗೂ ಮದ್ಯಪಾನ. ಸೊ ಮದ್ಯಪಾನ ಕೂಡ ಅನೇಕರಿಗೆ ಗ್ಯಾಸ್ಟ್ರಿಕ್ ಉಂಟು ಮಾಡುತ್ತೆ, ACID ರಿಫ್ಲೆಕ್ಸನ್ನು ಹೆಚ್ಚು ಮಾಡುತ್ತೆ. ಯಾಕೆಂದರೆ ಅದು ತುಂಬ ಆ್ಯಸಿಡಿಟಿಯನ್ನು ಜಾಸ್ತಿ ಮಾಡುತ್ತೆ. ಮದ್ಯಪಾನದ ಜೊತೆ ಅವರು ತಿನ್ನುವಂತಹ ಮಿರ್ಚಿ, ಹಾಗೆಯೇ ಕರಿದ ಆಹಾರಗಳು, ಇದೆಲ್ಲವೂ ಕೂಡ ಸ್ಪೈಸಿ ಫುಡ್ಡು ಆ್ಯಸಿಡಿಟಿಯನ್ನು ಜಾಸ್ತಿ ಮಾಡುತ್ತೆ. ಹಾಗಾಗಿ ಮದ್ಯಪಾನವನ್ನೇ ತ್ಯಜಿಸೋದು ಒಳ್ಳೆಯದು. ಸೊ ಒಂದು ವೇಳೆ ನಿಮ್ಮ ಹತ್ರ ಏನು ಮಾಡಿದ್ರೂ ಬಿಡಲಿಕ್ಕೆ ಆಗ್ತಾಯಿಲ್ಲ ಅಂದರೆ ಅದ್ರ ಜೊತೆ ಕ್ಯಾರೆಟ್ ಪೀಸು, ಸೌತೆಕಾಯಿ ಪೀಸು ಆ ಥರದ್ದು ತಿನ್ಬೋದೇ ಹೊರತು ಕರಿದ ಆಹಾರ ತಿಂದರೆ ಖಂಡಿತವಾಗಿ ಈ ಒಂದು ACID REFLUX ಜಾಸ್ತಿ ಆಗುತ್ತೆ. ನೆಕ್ಸ್ಟ್ ಪಾಯಿಂಟ್, ಸೊ ಇಲ್ಲಿ ನಾವು ಊಟ ಮಾಡೋದು ಕೂಡ ಕೆಲವರು ಫಾಸ್ಟಾಗಿ ಓಡೋದೆಲ್ಲ ಮಾಡ್ತಾರೆ. ಹಂಗೆ ಮಾಡಿದ್ರೆ ಕೂಡ ಹೊಟ್ಟೆಲಿರುವ ಆಹಾರ ರಿಟರ್ನ್ ಬರುತ್ತೆ. ಆ ಆ್ಯಸಿಡ್ ಏನು ಸೆಕ್ರೇಟ್ ಆಗಿರುತ್ತಲ್ಲ ಅದು ರಿಟರ್ನ್ ಬರಲಿಕ್ಕೆ ಒಂದು ಆ ಸ್ಪಿಂಕ್ಟರ್ ಸ್ವಲ್ಪ ಲೂಸ್ ಆಗಿಬಿಟ್ರೆ ಸಾಕು, ರಿಟರ್ನ್ ಬರುತ್ತೆ. ಹಾಗಾಗಿ ನಾವೇನು ಮಾಡಬೇಕು, ಊಟ ಆದ ಕೂಡಲೇ ವ್ಯಾಯಾಮವನ್ನು ಮಾಡ್ಬೋದು. ಅದಕ್ಕೆ ಯೋಗಾಭ್ಯಾಸವನ್ನು ಮಾಡಬೇಕಂತ ಹೇಳ್ತಾರೆ. ಊಟಕ್ಕಿಂತ 1 ಗಂಟೆ ಮುಂಚೆ, ಒಂದು 2 ತಾಸು ನಂತರ ಮಾಡಬೇಕು ಅಂತ. ಸೊ ಅದೇ ಕಾರಣ. ಸೊ ಕೆಲವರು ಟೈಮ್ ಇಲ್ಲ ಅಂಥೇಳಿ ಊಟ ಆದ ಕೂಡಲೇ 100 ಹೆಜ್ಜೆ ನಡೆಯೋದು ಒಳ್ಳೆಯದು ನಿಧಾನವಾಗಿ. ಆದರೆ ಫಾಸ್ಟ್ ಅಲ್ವಾ, ಫಾಸ್ಟಾಗಿ ಓಡೋದು, ಎಕ್ಸಸೈಸು ಮಾಡೋದು ಮಾಡಿಬಿಟ್ರೆ ACID REFLUX ಜಾಸ್ತಿ ಆಗುತ್ತೆ. ACID REFLUX ಇರೋರು ಅದನ್ನು ಗಮನಿಸಬೇಕು. ಸೊ ಮುಂದಿನ ಪಾಯಿಂಟ್, ನಾನು ಹೇಳಿದ 9 ಪಾಯಿಂಟನ್ನು ನಾನು ನಿಮಗೆ ಹೇಳ್ಕೊಡ್ತೇನೆ ಅಂಥೇಳಿ. ಸೊ ಟೇಕಿಂಗ್ ಮೆಡಿಕೇಷನ್ಸ್. ಸೊ ಈಗ ಉದಾಹರಣೆಗೆ ಕೆಲವು ಟ್ಯಾಬ್ಲೆಟ್ಸು ACID ರಿಫ್ಲೆಕ್ಸನ್ನು ಜಾಸ್ತಿ ಮಾಡುತ್ತೆ. ಅಂಥ ಸಂದರ್ಭದಲ್ಲಿ ಆ ಒಂದು ಈಗ ಲೇಡೀಸಿಗೆ ಕೊಡುವಂಥ ಕಾಮನ್ ಆಗಿ ಕೊಡುವಂಥ ಹಾರ್ಮೋನ್ಸ್ ಇರ್ಬೋದು, ಹಾಗೆ ನೋವು ನಿವಾರಕಗಳಿರ್ಬೋದು, ಬೇರೆ ಬೇರೆ ನೋವು ನಿವಾರಕಗಳನ್ನು ಕೆಲವು ಸಲ ನಾವು ತೊಗೊಳ್ತೀವಿ, ಅದು ಕೂಡ ACID ರಿಫ್ಲೆಕ್ಸನ್ನು ಜಾಸ್ತಿ ಮಾಡುತ್ತೆ. ಹಾಗೆಯೇ ಕೆಲವು ಔಷಧಿಗಳು ಯಾವುದು ನಮಗೆ ACID ರಿಫ್ಲೆಕ್ಸನ್ನು ಜಾಸ್ತಿ ಮಾಡುತ್ತೋ ಅಂಥದ್ದನ್ನು ಅವಾಯ್ಡ್ ಮಾಡೋದು ಒಳ್ಳೆಯದು. ಅನಿವಾರ್ಯ ಇದ್ದಾಗ ನಿಮ್ಮ ವೈದ್ಯರ ಹತ್ರ ಕೇಳಿ ಹೇಗೆ ಅದನ್ನು ಮ್ಯಾನೇಜ್ ಮಾಡೋದು ಅಂತ ಹೇಳಿ ನಾವು ಗಮನಿಸಬೇಕು.